ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನೋಡ್ತಿರೋದು ಅಚ್ಚರಿ ಮತ್ತು ಆಶ್ಚರ್ಯ ಪಡುವಂತ ಕಾಂಡಿಮೆಂಟ್ಸ್ ಅಂತ.
ನಮಸ್ತೆ ಸ್ನೇಹಿತರೆ, ಇವತ್ತು ಈ ಒಂದು ಜಾಗ ವಾದಿರಾಜ.
ಇದು ಅಪ್ಪಟ ಕನ್ನಡ ಅಭಿಮಾನಿ ಪ್ರಾರಂಭ ಮಾಡಿರುವ ಈ ಒಂದು ವಾದಿರಾಜ ಕಾಂಡಿಮೆಂಟ್ಸ್ ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ ಇದು. ಇದ್ರೊಳಗಡೆ ಹೋಗೋದೇ ಒಂಥರ ಚಂದ. ಇಲ್ಲಿ ಒಳಗಡೆ ಹೋಗಿದ ತಕ್ಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾಗಳು ಹಾಗೂ ಕನ್ನಡದ ಕವಿಗಳು ಕುವೆಂಪುರವರು, ಇವು ಇನ್ನಿತರ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹಾಗೂ ಕನ್ನಡದ ಹೆಸರಾಂತ ನಟರ ಭಾವಚಿತ್ರಗಳು ಈ ಒಂದು ಕಾಂಡಿಮೆಂಟ್ಸ್ನಲ್ಲಿ ಕಂಗೊಳಿಸ್ತಾ ಇದೆ. ಇದರೊಳಗಡೆ ಹೋಗೋದೇ ಒಂಥರ ಖುಷಿ ಅನಿಸುತ್ತೆ, ಒಂಥರ ಸಂತೋಷ ಅನಿಸುತ್ತೆ. ಯಾಕಂದರೆ ಕನ್ನಡದ ಎಲ್ಲ ಮುತ್ತು ರತ್ನಗಳನ್ನು ನಾವು ಈ ಒಂದು ಕಾಂಡಿಮೆಂಟ್ಸ್ನಲ್ಲಿ ನೋಡ್ಬೋದಾಗಿದೆ. ಹಾಗೂ ಕನ್ನಡ ದೇವತೆ ಭುವನೇಶ್ವರಿಯ ಭಾವಚಿತ್ರ ಕೂಡ ಇದರಲ್ಲಿದೆ. ನೋಡಿ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು. ಹಾಗೂ ಒಳಗಡೆ ಹೋಗ್ತಿದ್ರಂಗೆ ಕೆ ಅರಿಶಿಣ ಕೆಂಪು ಕನ್ನಡದ ಭೂಪಟ, ಸಿರಿಗನ್ನಡ ಗೆಲ್ಲಿಗೆ ಶ್ರೀಗನ್ನಡ ಬಾಳಿಗೆ ಅನ್ನೋ ಹೆಸರು ಹಾಕಿಸ್ಕೊಂಡು ನಿಜವಾಗ್ಲೂ ತುಂಬ ಸಂತೋಷ ಆಗ್ತಿದೆ. ಈ ಒಂದು ಸ್ಥಳ ನಮ್ಮ ಕೋಲಾರದಲ್ಲಿದೆ. ಕೋಲಾರದ K S R T C bus stand ಪಕ್ಕದಲ್ಲಿ ಸಂತೆ ಮೈದಾನ ಹತ್ತಿರಾನೇ ಈ ಒಂದು ವಾದಿರಾಜ ಕಾಂಡಿಮೆಂಟ್ಸ್ ಅಂತಿದೆ. ನೋಡಿ, ಇವರೇ ಇದರ ಮಾಲೀಕರು. ಈ ಒಂದು ನೋಡೋದಕ್ಕೆ ತುಂಬ ಸಂತೋಷವಾಗ್ತಿದೆ ಈ ಒಂದು ಕಾಂಡಿಮೆಂಟ್ಸ್. ನಾವು ಇಲ್ಲಿ ನಮಗೆ ಬೇಕಾಗಿರುವಂಥ coffee, tea, green tea, lemon tea ಹಾಗೂ ಇನ್ನಿತರ ತಿಂಡಿ ತಿನಿಸುಗಳು ಎಲ್ಲ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಡ್ತಾರೆ. ನೀವು ಏನಾದರೂ ಈ ಒಂದು ಸ್ಥಳ ನೋಡಿಲ್ಲ ಅಂದರೆ ಖಂಡಿತ ಒಂದು ಸಲ ಬನ್ನಿ. ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ನಮ್ಮ ಕನ್ನಡ ಚಿತ್ರರಂಗ ಹಾಗೂ ಹಾಗೂ ಕನ್ನಡದ ಕವಿಗಳು ಎಲ್ಲರೂ ಇದರಲ್ಲಿದ್ದಾರೆ. ತುಂಬ ಸಂತೋಷ ಆಗ್ತಿದೆ ನೋಡಿ. ಇಲ್ಲಿ ಟೀನೂ ಅಷ್ಟೇ, ಕಾಫಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಸ್ವಚ್ಛವಾಗಿಯೂ ಇರುತ್ತೆ. ಕನ್ನಡದ ನೋಡಿ, ಕನ್ನಡದ ಎಲ್ಲ ಹೆಸರಾಂತ ಕಲಾವಿದರು ಈ ಒಂದು ಅಂಗಡಿಯಲ್ಲಿ ಕಂಗೊಳಿಸ್ತಾ ಇದ್ದಾರೆ. ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ಭಾವಚಿತ್ರ ನೋಡಿ ಮೊ ಪ್ರಾರಂಭದಲ್ಲೇ ಹಾಕಿದ್ದಾರೆ. ಕೋಲಾರದ ಸಂತೆ ಮೈದಾನದ ಬಳಿ ಈ ಒಂದು ಕಾಂಡಿಮೆಂಟ್ಸ್ ನಿಮ್ಗೆ ಬರುತ್ತೆ. ಎಲ್ಲರೂ ಮಿಸ್ ಮಾಡದೆ ಒಂದ್ಸಲ ಇದಕ್ಕೆ ಬನ್ನಿ. ಕೋಲಾರ ಖಂಡಿತ ಎಲ್ಲರೂ ಬನ್ನಿ.